ಆಲ್ರೆಡಿ ತರಕಾರಿ ಎಲ್ಲ ಕಟ್ ಮಾಡ್ತಾ ಇದ್ದಾರೆ.
ಮಾರ್ನಿಂಗ್ 5 ಗಂಟೆ.
ಸ್ವಲ್ಪ ಲಿಪ್ಸ್ಟಿಕ್ ಎಲ್ಲ ಹಾಕ್ಕೊಂಡು ಬೇಗ ರೆಡಿ ಆಗಿ start.
Hi, hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ಬಂದು ಫ್ಯಾಮಿಲಿ ಎಲ್ಲ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗ್ತಿದ್ವಿ, ಒಂದು ಪೂಜೆ ಇತ್ತು ಅಂತ. ಸೊ ಇವಾಗ ಟೈಮ್ ಬಂದು 5 ಗಂಟೆ ಆಗಿದೆ. ಮಾರ್ನಿಂಗ್ 5 ಗಂಟೆ. ಇವಾಗ ಫುಲ್ ಎಲ್ಲ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಬೇಕು. ಹೀಗೆ ಇದೊಂದು ವಿಡಿಯೋನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಎಲ್ಲರೂ ರೆಡಿ ಆಗಿದ್ದಾರೆ, ನಾನು ಮಾತ್ರ ಬಾಕಿ ಇರೋದು. ಇವಾಗ ಬೇಗ ನಾನು ಹೋಗಿ ರೆಡಿ ಆಗಿಬಿಟ್ಟು ಬರ್ತೀನಿ.
ಸೊ ನಾನು ಫೈನಲಿ ಈ ಥರ ರೆಡಿ ಆದೆ. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಆಲ್ರೆಡಿ ತುಂಬ ಅಂದರೆ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಸೊ ಮಾರ್ನಿಂಗ್ 5:30ಗೆ ಹೊರಡಬೇಕು ಅಂತ ನೈಟೇ ಪ್ಲ್ಯಾನ್ ಆಗಿತ್ತು. ಆದರೆ ನಿಮಗೆ ಗೊತ್ತಲ್ಲ, ಹೆಣ್ಮಕ್ಳು ರೆಡಿ ಆಗಬೇಕು ಅಂದರೆ ಎಷ್ಟೊಂದೆಲ್ಲ ಟೈಮ್ ತಗೋತಾರೆ ಅಂತ. ಸೊ ಲೇಟ್ ಆಗಿದ್ದು ನಮ್ಮಿಂದನೇ. ಸೊ ಅದರಿಂದ ನಾವೇ ಸ್ವಲ್ಪ ಬೈಸ್ಕೊಂಡು ಕಾರತ್ತಿ ಕುತ್ಕೊಂಡ್ವಿ. ಸೊ 6 ಗಂಟೆಗೆ ಮನೆಯಿಂದ ಹೊರಟ್ವಿ. 7:30ಗೆಲ್ಲ ಚೆಕ್ ಪೋಸ್ಟ್ ಹತ್ರ ಬಂದು ತಲುಪಿದ್ವಿ. ಸೊ ಚೆಕ್ ಪೋಸ್ಟಲ್ಲಿ ಒಂದು ವೆಹಿಕಲ್ಗೆ 20 ರೂಪಾಯಿ ಟಿಕೆಟು. ಸೊ ನಾವು ಟಿಕೆಟ್ ತೊಗೊಂಡ್ವಿ. ಹಾಗೆ ಕಾರ್ ಸ್ಟಾಪ್ ಆಗಿರೋದ್ರಿಂದ ಇನ್ನೇನೋ ದೇವಸ್ಥಾನ ಹತ್ರ ಬಂದ್ಬಿಡುತ್ತೆ ಅಂತ ಇವಳು ಸ್ವಲ್ಪ ಲಿಪ್ಸ್ಟಿಕ್ ಎಲ್ಲ ಹಾಕ್ಕೊಂಡು ಬೇಗ ರೆಡಿಯಾಗಿ ಸ್ಟಾರ್ಟ್ ಮಾಡ್ಕೊಂಡ್ಳು. ಅವಳು ಗೊತ್ತಿಲ್ಲದೆ ಇರೋ ರೀತಿ ವೀಡಿಯೋ ಎಲ್ಲ ಮಾಡ್ಕೊಂಡೆ. ಸೊ ನಾವೆಲ್ಲ ಹಿಂದೆ ಸೀಟಲ್ಲಿ ಕೂತಿರೋದೇ ಕಾಡಲ್ಲಿ ಹೋಗ್ಬೇಕಾದ್ರೆ ಅದ್ರ ಪ್ರಾಣಿ ಪಕ್ಷಿಗಳನ್ನ ನೋಡ್ಬೋದಂತ. ಆದರೆ ಚೆಕ್ ಪೋಸ್ಟ್ ಹತ್ರನೇ ನವಿಲು ರೋಡ್ ಕ್ರಾಸ್ ಮಾಡೋದನ್ನು ನೋಡಿದ್ವಿ. ಕಾಡಲ್ಲಿ ಯಾವುದಾದ್ರೂ ಪ್ರಾಣಿ ಪಕ್ಷಿಗಳನ್ನ ನೋಡಲಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಖುಷಿ ಆದರೂ ಇರುತ್ತೆ, ನಾವು ಚೆಕ್ ಪೋಸ್ಟಲ್ಲೇ ನವಿಲನ್ನ ನೋಡಿದ್ದೀವಿ ಅಂತ. ಸೊ ಇಲ್ಲಿನ ವೆದರ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅಷ್ಟಿಲ್ಲದೆ ಹೇಳ್ತಾರೆ ನಮ್ಮ ದೊಡ್ಡವರು, ಕಾಡು ಉಳಿಸಿ ನಾಡು ಬೆಳೆಸಿ ಅಂತ. ಹಾಗೆ ಇಲ್ಲಿನ ವಾತಾವರಣ, ಆ ಹಚ್ಚ ಹಸಿರು, ಆ ಮರಗಳು, ಆ ಗಿಡಗಳು ಎಲ್ಲ ನೋಡ್ತಿದ್ರೆ ಏನೋ ಒಂಥರ ಖುಷಿಯಾಗುತ್ತೆ. ಸೊ ಕಾಡಲ್ಲಿ ಯಾವುದೇ ರೀತಿ ವೈಫೈ ಇಲ್ಲದೇ ಇರ್ಬೋದು, ಆದರೆ ಉತ್ತಮವಾದ ಸಂಪರ್ಕನ ನಾವಿಲ್ಲಿ ನೋಡ್ಕೋಬೋದು. ಸೊ ಫೈನಲಿ ದೇವಸ್ಥಾನ ಹತ್ರ ಬಂದ್ಬಿಟ್ವಿ ಅಂತ ಇವಳು ಈ ಥರ ರೆಡಿಯಾಗಿ ಕೂತ್ಕೊಂಡ್ಳು. ಸೊ ದೇವಸ್ಥಾನ ಹತ್ರ ಬಂದ್ವಿ, ಎಲ್ಲ ಕಾರ್ ಇಳ್ಕೊಂಡ್ವಿ. ಇವನು ಬಂದ ತಕ್ಷಣ ಅಲ್ಲಿ ವ್ಯೂಸ್ ಚೆನ್ನಾಗಿದೆ ಅಂತ ಫೋಟೋ ತೆಗಿಯೋಕೆ ಹೋಗಿದ್ದ. ಸೊ ಮಾರ್ನಿಂಗ್ 7:30ಗೆಲ್ಲ ದೇವಸ್ಥಾನ ಹತ್ರನೇ ಇದ್ವಿ. ಅಲ್ಲಿ ಅಷ್ಟೊಂದೇನು ಜನ ಇರಲಿಲ್ಲ. ಸೊ ನಾವೆಲ್ಲ ಕಾರ್ ಇಳ್ಕೊಂಡು ದೇವಸ್ಥಾನ ಹತ್ರ ಹೋಗ್ತಿದ್ವಿ. ಕಾರಲ್ಲಿ ಅಡುಗೆ ಸಾಮಾನೆಲ್ಲ ಇರೋದ್ರಿಂದ ಅವರು ಡೈರೆಕ್ಟ್ ದಾಸೋಹ ಭವನ ಹತ್ರನೇ ಕಾರ್ ತಗೊಂಡೋಗಿ ನಿಲ್ಲಿಸಿದ್ರು. ಬೆಳಗಿನ ಜಾವನೇ ಬಂದಿರೋದ್ರಿಂದ ದೇವಸ್ಥಾನ ತುಂಬಾ ಕಾಮ್ ಆ್ಯಂಡ್ ಪೀಸ್ ಆಗಿತ್ತು. ಫೋಟೋಸ್, ವೀಡಿಯೋಸ್ ಎಲ್ಲ ತಗೊಳ್ಳೋಕ್ಕೆ ತುಂಬಾ ಚೆನ್ನಾಗಿತ್ತು. ಜನ ಏನಿರಲಿಲ್ಲ ಅಲ್ವಾ, ಅದರಿಂದ. ಆದರೆ ನಮ್ಮ ಮನೇಲಿ ಬಿಡಬೇಕಲ್ಲ, ನೀವು ಫಸ್ಟೇ ಹೋಗಿ ಫೋಟೋ ತಗೊಳ್ಳಿ, ವಿಡಿಯೋ ತಗೊಳ್ಳಿ ಅಂತ ಬಿಟ್ಬಿಡ್ತಾರಾ? ಚಾನ್ಸೇ ಇಲ್ಲ. ಹೆಂಗಿದ್ರು ಫಸ್ಟು ದೇವ್ರ ದರ್ಶನ ಆಗಬೇಕು, ಆಮೇಲೆ ಮಿಕ್ಕಿದ್ದೆಲ್ಲ ಅಂತ ಹೇಳಿದ್ರು.
ಸೊ ಫ್ರೆಂಡ್ಸ್, ದೇವ್ರ ದರ್ಶನ ಎಲ್ಲ ಆಯಿತು, ಅಭಿಷೇಕ ಎಲ್ಲ ನೋಡ್ಕೊಂಡು ಬಂದ್ವಿ ಇವಾಗ ತಾನೇ ಆಚೆ. ಸೊ ಇವಾಗ ದಾಸೋಹ ಭವನಕ್ಕೆ ಒಂದಷ್ಟು ಸಾಮಾನು ತಗೊಬಂದಿದ್ವಿ. ಅವರೆಲ್ಲ ಆಲ್ರೆಡಿ ತರಕಾರಿ ಎಲ್ಲ ಕಟ್ ಮಾಡ್ತಾ ಇದ್ದಾರೆ. ನಾವು ಇವಾಗ ಫೋಟೋ ಎಲ್ಲ ತಗೊಂಡು ವಿಡಿಯೋ ಎಲ್ಲ ಮಾಡಿಕೊಂಡು ನಾವು ಹೋಗಿ ಜಾಯ್ನ್ ಆಗ್ತಾ ಇದ್ದೀವಿ. ಬನ್ನಿ, ಅದನ್ನು ನಿಮ್ಗೊಂದು ತೋರಿಸ್ಕೊಡ್ತೀನಿ.
ಸೊ ಇವರು ಮೊದಲೇ ಎಲ್ಲ ಕಟ್ ಮಾಡಿ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಅವ್ರು ನಾನು ಬರೋದನ್ನೇ ವೆಯ್ಟ್ ಮಾಡ್ತಾಯಿದ್ರು, ಯಾಕಂದರೆ ವೀಡಿಯೋ ಮಾಡ್ಕೋಬೇಕು ಅಂತ. ಸೊ ನಾನು ಹೋದ ತಕ್ಷಣ ಎಲ್ಲ ವೀಡಿಯೋ ಮಾಡಿಕೊಂಡೆ. ಸೊ ಅವ್ರದ್ದು ಸ್ವಲ್ಪ ವೀಡಿಯೋ ಇರಲಿ ಅಂತ ಎಲ್ಲ ವೀಡಿಯೋ ಕ್ಲಿಕ್ ಮಾಡಿಕೊಂಡು ನಾನು ಹೋಗಿ ಜಾಯ್ನ್ ಆದೆ. ಸೊ ಅಲ್ಲಿದ್ದಿದ್ದೇ ಬರೀ 4-5 ತರಕಾರಿಗಳು ಅಷ್ಟೇ, ಯಾಕಂದರೆ ಅವರು ಅದಷ್ಟನ್ನೇ ಹಾಕ್ಬಿಟ್ಟು ಯಾವಾಗಲೂ ಸಾಂಬಾರು ಮಾಡೋದಂತೆ. ಅದಕ್ಕೆ ಅದೊಂದಷ್ಟು ತರಕಾರಿಗಳನ್ನೆಲ್ಲ ಕಟ್ ಮಾಡಿಕೊಟ್ವಿ. ಸೊ ಒಂದಷ್ಟು ತರಕಾರಿ ಎಲ್ಲ ಕಟ್ ಮಾಡಿಕೊಟ್ವಿ. ನಾನು ಅದೇ ಸ್ವಲ್ಪ ಕಟ್ ಮಾಡಿಕೊಟ್ಟು ಕೈಯೆಲ್ಲ ತೊಳ್ಕೊಂಡು ನೆಕ್ಸ್ಟು ತಿಂಡಿ ಮಾಡೋಕೆ ಹೋಗೋದ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಹಾಗೆ ನಮ್ಮ ತಾತ ಬಂದರು. ನಮ್ಮ ತಾತನ ಜೊತೆ ಸ್ವಲ್ಪ ತಮಾಷೆ ಎಲ್ಲ ಮಾಡಿಕೊಂಡು ಹಾಗೆ ವಿಡಿಯೋ ಮಾಡಬೇಕಿತ್ತು. ಒಂದು ವಿಡಿಯೋ ಮಾಡಿಕೊಂಡು ಫೋಟೋ ತಗೊಂಡು ನಾವು ಕೆಳಗಡೆಗೆ ತಿಂಡಿಗೆ ಅಂತ ಹೊರಟ್ವಿ.
ಇವರೆಲ್ಲ ನಮ್ಮ ಮನೆಯವರೇ, ನಮ್ಮ ಮನೆಯವ್ರು ಬಿಟ್ಟು ಇನ್ಯಾರೂ ಇಲ್ಲ. ಬನ್ನಿ ಬನ್ನಿ.
ಸೊ ನಾವೇಗೋ ಸ್ಟೆಪ್ಸ್ ಇಳಿದು ಮತ್ತೆ ಹತ್ತುತ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಇತ್ತು. ಆದರೆ ನಮ್ಮ ಅಜ್ಜಿ ತಾತನ ಕೈಲಿ ಆಗಲ್ಲ ಅಂತ ಅಂದ್ಕೊಂಡಿದ್ವಿ. ಅಲ್ಲಿ ನೋಡಿದ್ರೆ ನಮ್ಮ ತಾತ ಎರಡೆರಡು ಸಲ ಹತ್ತು ಇಳ್ದೈತೆ. ಸೊ ಅವ್ರಿಗಿರೋ ಶಕ್ತಿ ನಮಗಿಲ್ಲ. ಸೊ ಬೆಟ್ಟದ ಮೇಲಿಂದ ಕೆಳಗಡೆ ಬಂದ ತಕ್ಷಣ ತಗೊಂಡಿದ್ದೆ ಒಂದು ಚಾಕ್ಲೇಟು ಮತ್ತು ಬಿಸ್ಕೆಟು. ಅದಾದಮೇಲೆ ನಮ್ಮ ತಾತ ಅವರೆಲ್ಲ ಟೀ ಕುಡಿಬೇಕು ಅಂತ ಹೇಳಿದರು. ನನಗೂ ಅಷ್ಟೇ ಟೀ ಅಂದರೆ ಪಂಚಪ್ರಾಣ, ಅದರಿಂದ ನಾವೆಲ್ಲ ಟೀ ಕುಡಿಯೋದ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ತಿಂಡಿ ಏನು ಮಾಡಲಿಲ್ಲ, ಎಲ್ಲರೂ ಬರೀ ಟೀ ಕುಡ್ಕೊಂಡು ಮತ್ತು ಪೂಜೆ ಮಾಡಿಸ್ಬೇಕಿತ್ತು ಅಂತ ಮೇಲೆ ಸ್ಟೆಪ್ಸ್ ಹತ್ಕೊಂಡು ಹೋದ್ವಿ.
ಸೊ ಪೂಜೆ ಸಾಮಾನೆಲ್ಲ ತಗೊಂಡು ಪೂಜೆ ಮಾಡ್ಸೋಕ್ಕೆ ಅಂತ ಹೋದ್ವಿ. ಹಾಗೆ ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಊಟ ಮಾಡೋದಂತ ದಾಸೋಹ ಭವನ ಹತ್ರ ಬಂದ್ವಿ. ಜನ ಮಾತ್ರ ಸಿಕ್ಕಾಪಟ್ಟೆ ಇದ್ದರು, ತುಂಬಾ ರಶ್ ಇತ್ತು. ನಾವು ಕೆಳಗಡೆ ಹೋಗಿದ್ದು ಮೇಲೆ ಬರೋ ಅಷ್ಟರಲ್ಲಿ ಜನ ತುಂಬ ತುಂಬ್ಕೊಬಿಟ್ಟಿದ್ರು. ಸೊ ಹಾಗೋ ಹೀಗೋ ಎಲ್ಲ ಊಟ ಮಾಡಿಕೊಂಡು ಬಂದು ಕುತ್ಕೊಂಡು ಅಲ್ಲಿರುವಂಥ ನೇಚರ್ನ ಎಂಜಾಯ್ ಮಾಡ್ತಾಯಿದ್ವಿ. ಸೊ ಇಲ್ಲಿನ ನೇಚರ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಾನು ಈ ದೇವಸ್ಥಾನಕ್ಕೆ ಎಷ್ಟು ಸಲ ಬಂದಿದ್ದೀನಿ ಅಂತ ಹೇಳೋಕೆ ಲೆಕ್ಕನೇ ಇಲ್ಲ. ನಾನಂತೂ ಯಾವಾಗಲೂ ಬರ್ತಾನೆ ಇರ್ತೀನಿ. ಸೊ ಹಾಗೆ ಇವತ್ತೊಂದು ವಿಡಿಯೋ ಮಾಡಬೇಕು ಅಂತ ಅನಿಸ್ತು. ಸೊ ಇಷ್ಟೇ ಫ್ರೆಂಡ್ಸ್, ಇದೊಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ತಪ್ಪದೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.